ತುಮಕೂರು ಜಿಲ್ಲೆಯ ಚಿನಿವಾರದಹಳ್ಳಿ ಗ್ರಾಮದ ಇತಿಹಾಸ ಪ್ರಸಿದ್ಧ ಮಿಂಚಿನಕಲ್ಲು ಬೆಟ್ಟದಲ್ಲಿ ವೆಂಕಟರಮಣ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿಯಾಗಲೆಂದು ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಗೃಹ ಸಚಿವರ ಆಪ್ತ ಕಾರ್ಯದರ್ಶಿಗಳಾದ ನಾಗಣ್ಣ ದೇವಸ್ಥಾನದಲ್ಲಿ ಹೋಮ ಹವನ ಮಾಡಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ.
ವೀಕ್ಷಕರೇ, ಈ ದಿನ ಪ್ರಸಿದ್ಧ ಹೆಸರಾಂತ ಪುರಾತನ ಕಾಲದ ದೇವಸ್ಥಾನ ಅಂತಲೇ ಹೇಳ್ಬೋದು. ಯಾಕಂತಂದರೆ ಇಲ್ಲಿ ಏನು ಒಂದು ಈ ತುಮಕೂರು ಗ್ರಾಮಾಂತರದಲ್ಲಿ ಇರ್ತಕ್ಕಂಥದ್ದು ನಮಗೆ ಅಷ್ಟಾಗಿ ಮಾಹಿತಿ ಗೊತ್ತಿಲ್ಲ. ಇಲ್ಲಿ ಗ್ರಾಮದವರು ಸಾಕಷ್ಟು ಜನ ಇದ್ದಾರೆ. ಅದೇ ರೀತಿಯಾಗಿ ಸ್ಕೂಲ್ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಆರರಿಂದ ಏಳು ಕಿಲೋಮೀಟರ್ ಬೆಟ್ಟ ಹತ್ಕ ಹತ್ಕೊಂಡ್ ಬಂದಿರತಕ್ಕಂಥದ್ದು ಇತಿಹಾಸ ಇವತ್ತು. ಯಾಕಂತಂದರೆ ನೀವು ನೋಡ್ತಾ ಇರ್ಬೋದು ನೋಡಿ, ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ, ವಯಸ್ಸಾದವರು ಇದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಮಕ್ಕಳುಗಳಿದ್ದಾರೆ, ವಯಸ್ಸಾದವರು ಇದ್ದಾರೆ. ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು, ಇನ್ನೂ ಯಥೇಚ್ಛವಾಗಿ ಆ ಕಡೆ ಜನಗಳು ಭಾಳಷ್ಟು ಜನ ಇದ್ದಾರೆ.
ಇನ್ನು home minister parameshwar ಸಿಎಂ ಆಗಬೇಕು ಎಂದು ವಿಶೇಷ ತುಪ್ಪದ ಪೂಜೆ, ಅನ್ನದಾನ ಹಾಗೂ ಹೋಮ ಹವನ ಪೂಜೆ ಹಾಗೂ ಕುಂಭಾಭಿಷೇಕ ಮಾಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಸ್ಥಳವು ಚಿಕ್ಕ ತಿರುಪತಿ ಆಗಬಹುದು ಎಂಬ ನಂಬಿಕೆ ಇಟ್ಕೊಂಡಿದ್ದೇವೆ. ಈ ದೇವಸ್ಥಾನದ ಬಗ್ಗೆ ತೋರಿಸಿದ ಸಂಪೂರ್ಣ ನ್ಯೂಸ್ಗೆ ಧನ್ಯವಾದ ಎಂದು ತುಮಕೂರಿನ ನಾಗಣ್ಣ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಪರಮೇಶ್ವರ್ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಆಮೇಲೆ ನಮ್ಮ ಕ್ಷೇತ್ರಕ್ಕೆ ಸಾಕಷ್ಟು ಕೆಲಸ ಮಾಡ್ತಾಯಿದ್ದಾರೆ. ಹಾಗಾಗಿ ಆ ಕೆಲಸ ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿ ವಿಶೇಷ ಅಧಿಕಾರಿಗಳಾದಂತಹ ನಮ್ಮ ನಾಗಣ್ಣ ಸಾರು ಇದ್ದಾರೆ, ಡಾಕ್ಟ್ರು ನಾಗಣ್ಣ ಸಾರು ಇದ್ದಾರೆ. ಹಾಗಾಗಿ ಅವ್ರ ಸಮ್ಮುಖದಲ್ಲಿ ಅವ್ರನ್ನ ಕರೆಸಿ ಅವ್ರ ಮುಖಾಂತರನೇ ನಾವು ಹೋಮ ಇದನ್ನು ಮಾಡಬೇಕು. ಯಾಕೆಂದ್ರೆ ಸಾಹೇಬರು ಬ್ಯುಸಿ ಇರ್ತಾರೆ ಅನ್ನೋ ದೃಷ್ಟಿಯಿಂದ ನಾವಿವತ್ತು ಆ ಸಮ್ಮುಖದಲ್ಲಿ ಮುಖ್ಯಮಂತ್ರಿ ಆಗಬೇಕು, ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವಿವತ್ತು ಈ ಹೋಮ ಒಂದು ಕಾರ್ಯಕ್ರಮನ ನಾವು ಮಾಡ್ತಾಯಿದ್ದೀವಿ ಸರ್. ಅದೇ ರೀತಿಯಲ್ಲಿ ನಮ್ಮ ಬೆಟ್ಟಕ್ಕೆ ಸಾಕಷ್ಟು ಜನ ಭಕ್ತರಿದ್ದಾರೆ. ಇದು ತಿರುಪತಿ ವೆಂಕಟರಮಣ ಸ್ವಾಮಿ ಪಾದ ಮತ್ತು ಆಂಜನೇಯ ಸ್ವಾಮಿ ಇರೋದ್ರಿಂದ ಸಾಕಷ್ಟು ಜನ ಭಕ್ತರಿದ್ದಾರೆ. ತಮ್ಮ ಸಾಹೇಬರು ಇದಕ್ಕೆ ಒಂದು ಪ್ಲ್ಯಾನಿಂಗನ್ನು ಮಾಡಿಸಿದ್ದಾರೆ ಪ್ಲ್ಯಾನಿಂಗನ್ನು ಮಾಡಿಸಿದ್ದಾರೆ ಆ ಪ್ಲ್ಯಾನಿಂಗ್ ಮಾಡಿಸಿದ್ರಿಂದ ಇದನ್ನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕು ಅಂತ ಅನ್ನೋದು ನಮ್ಮ ಸರ್.
ಎಷ್ಟು ವರ್ಷ ವರ್ಷದಿಂದ ಇಲ್ಲಿ ಪೂಜೆ ನಡೀತಾರೆ?
ಇದು ಸಾಕಷ್ಟು ವರ್ಷಗಳ ಇತಿಹಾಸ ಇದೆ ಸರ್. ನಮ್ಮ ತಾತ ಮುತ್ತಾತ ಅವ್ರ ತಾತ ಅಂತ ಸಾಕಷ್ಟು ಹೇಳ್ತಾರೆ. ಇಲ್ಲಿ ಕೆಲವು ಕೆಲವು ಸಿಕ್ಕಿರೋ ಅಂಥ ಪುರಾವೆಗಳು ನಾವು ದೇವಸ್ಥಾನ ಮಾಡೋದಕ್ಕೆ ಅಂತ ಈ ಪಾಯ ತೆಗಿಬೇಕಾದೆಲ್ಲ ಸಿಕ್ಕಿರೋ ಹಳೆಯ ಕಲ್ಲುಗಳು, ನಾಗರ ಕಲ್ಲುಗಳು ಈ ಥರ ಕಲ್ಲು ಸಿಕ್ಕಿದ್ದಾವೆ. ನಾವು ಇವ್ರ ಹತ್ರ ಸ್ವಾಮಿಗಳ ಹತ್ರ ಕೇಳಿದಾಗ ಇದೆಲ್ಲ ಐದುನೂರು ವರ್ಷ ಆರುನೂರು ವರ್ಷದ ಇತಿಹಾಸಗಳು ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ಪಟ್ಟಿದ್ದು ನಾವು. ತುಂಬ ಇತಿಹಾಸ ಇರೋಂಥದ್ದು ಜಾಗ, ಪುಣ್ಯಕ್ಷೇತ್ರ ಸರ್ ಇದು. ಹ್ಞೂ
ಈಗ ಸರ್, ಈಗ ಹುಡುಗರೇ ಈ ಬೆಟ್ಟದ ಮೇಲೆ ನಡ್ಕೊಂಬರಕ್ಕಾಗಲ್ಲ. ಸಾಕಷ್ಟು ಜನ ವಯೋವೃದ್ಧರು ಕೂಡ ಈ ಬೆಟ್ಟಕ್ಕೆ ಬಂದಿರತಕ್ಕಂಥದ್ದು ಇವತ್ತು ಸಾಕ ನೀವು ನೋಡಿದ್ರೆ ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಹ್ಞೂ ಹ್ಞೂ ಸರ್, ಏನಂತ ಅಂದರೆ ಇದು ಆ ಒಂದು ಶಕ್ತಿ ಬೆಟ್ಟಕ್ಕಿದೆ ಸರ್. ಆ ಶಕ್ತಿ ಇರೋದ್ರಿಂದ ಎಂಬತ್ತು ವರ್ಷ ನಾವೆಲ್ಲ ಸಾಕಷ್ಟು ನೀವು ನೋಡಿದ್ದೀರ ಸರ್, ನಾವು ಹೇಳೋದಕ್ಕಿಂತ ನೋಡಿದ್ದೀರ ಯಾರು ಬ ಯಾರ್ಯಾರು ಬಂದಿದ್ದಾರೆ ಅಂತೇಳಿ. ಆ ಶಕ್ತಿ ಇರೋದ್ರಿಂದ ಆ ಶಕ್ತಿನೇ ಬೆಟ್ಟಕ್ಕೆ ಕರ್ಕೊಬರ್ತಾ ಇದೆ ಸರ್.
ಇವತ್ತು ಮೂರು ವರ್ಷದ ಮಗು.
ಹ್ಞೂ ಮೂರು ವರ್ಷದ ಮಗು
ಹ್ಞೂ,
ಮೂರು ವರ್ಷದ ಮಗು ನಡ್ಕಂಡ ಮೂರು ವರ್ಷದ ಮಗು.
ಸಮೇತ ಬೆಟ್ಟ ಹತ್ತಿದೆ, ಬೆಟ್ಟ ಹತ್ತಿದೆ ಸರ್. ಖಂಡಿತ ಮೂರು ವರ್ಷದ ಮಗು ಬೆಟ್ಟ ಹತ್ತಿದೆ ಸರ್.
ಸಾಹೇಬ್ರವ್ರ ಮೊಮ್ಮಗ.
ಯಾರನ್ನ ಹಿಡ್ಕೊಳಕ್ಕೆ ಹೋದ್ರೆ ಎತ್ಕೊಂತೀನದೇ ಇಲ್ಲ, ನಾನು ಹತ್ತಿ ಹತ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ಖುಷಿಯಾಗಿ ಹತ್ಕೊಂಡ್ಬರ್ತಾ ಇತ್ತು ಅಂದರೆ ನೋಡ್ಬೇಕಾಯ್ತು ಸರ್. ಅಷ್ಟು ಖುಷಿಯಾಗಿ ಹತ್ಕೊಂಡ್ಬರ್ತಾ ಇತ್ತು ಸರ್. ಮೂರು ವರ್ಷದ ಮಗು ಹತ್ಕೊಂಡ್ಬರ್ತಾ ಇತ್ತು. ತುಂಬ ಇತಿಹಾಸ ಇರೋಂಥ ಪ್ರಸಿದ್ಧ ಸ್ಥಳ ಸರ್ ಇದು.
ಎಷ್ಟು ಕಿಲೋಮೀಟರ್ ಇದೆ ಸರ್ ಕೆಳಗಡೆಯಿಂದ ಮೇಲ್ಗಡೆ ದೇವಸ್ಥಾನ?
ಸರ್, ಕೆಳಗಡೆಯಿಂದ ಚಿನ್ನವಾಡದಲ್ಲಿಂದ ಒಂದು ನಾಲ್ಕೂವರೆ ಐದು ಕಿಲೋಮೀಟ್ರ್ ಆಗುತ್ತೆ ಸರ್ ಚಿನ್ನವಾಡದಲ್ಲಿಂದ.
ಐದು ಕಿಲೋಮೀಟರ್.
ಹೌದು ಸರ್.
ಇಲ್ಲಿಗೆ ಸಾವಿರದ ನಾನ್ನೂರು ಮೀಟರ್ ಆಗುತ್ತೆ ಸರ್.
ಬೆಟ್ಟದ ಬುಡಕ್ಕೆ ಬಂದರೆ ಅಂದರೆ ನಮ್ಗೆ ಅಲ್ಲಿಂದಲೂ ನಮಗೆ ಸೌಕರ್ಯ ಬೇಕು, ರೋಡ್ ಬೇಕು.
ಸಾವಿರದ ನಾನ್ನೂರ ನಲವತ್ತು ಮೀಟರ್.
ಅಲ್ಲಿ ಬೆಟ್ಟದ ಬುಡಕ್ಕೆ ಬರೋದಕ್ಕೆ ಅಲ್ಲಿಂದಲೂ ಬೇಕು, ಅಲ್ಲಿಂದ ನಡ್ಕೊಂಡೇ ಬರಬೇಕಾಗುತ್ತೆ.
ಸಾಕಷ್ಟು ಜನ ಮೇಲೆ ವಾಸ ಮಾಡ್ತಾ ಇದ್ದಾರೆ ಅಂತಂತೇಳಿ ಮಾಹಿತಿ ಕೊಟ್ಟರು.
ಹಾಂ ಹೌದು ಸರ್, ಖಂಡಿತ ಖಂಡಿತ ಸರ್. ಬೆಟ್ಟದ ಮೇಲೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ ದೇವಸ್ಥಾನ ಉಸ್ತುವಾರಿ ನೋಡ್ಕೊಳ್ಳೋವಂಥವ್ರು ವಾಸ ಮಾಡ್ತಾಯಿದ್ದಾರೆ.
ಕೋಟೆಗಳಿದ್ದಾವೆ.
ಆಮೇಲೆ ಕೋಟೆಗಳಿದೆ ಬೆಟ್ಟದಲ್ಲಿ, ದೊಣೆಗಳಿದ್ದಾವೆ, ಸುಮಾರು ಒಂದು ಎಂಟತ್ತು ದೊಣೆಗಳು ಹಿಂದೆ ಆಳ್ವಿಕೆ ಮಾಡಿರೋಂಥ ಜಾಗ ಇದು, ರಾಜರು ಮಹಾರಾಜರು ಆಳ್ವಿಕೆ ಮಾಡಿರೋಂಥ ಜಾಗ.
ಇನ್ನು ಮಿಂಚುಕಲ್ ಬೆಟ್ಟಕ್ಕೆ ಸಾಕಷ್ಟು ಜಾಗವಿದ್ದು ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆ ಕಲ್ಪಿಸಿಕೊಡಬೇಕು. ದೇವಾಲಯದ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಎಲ್ಲ ಅನುಕೂಲಗಳನ್ನು ಮಾಡಿಕೊಡಬೇಕು. ತಿರುಪತಿ ವೆಂಕಟೇಶ್ವರನ ಬೆಟ್ಟದ ತಪ್ಪಲಿನಲ್ಲಿ ಹೆಜ್ಜೆ ಇಟ್ಟು ನಂತರ ದೇವರಾಯನ ದುರ್ಗದ ಕಡೆಗೆ ಪಾದಾರ್ಪಣೆ ಮಾಡಿದ್ದಾನೆ ಎಂಬ ಪ್ರತೀತಿ ಇದೆ. ಹೀಗಾಗಿ ದೇವಸ್ಥಾನದ ಜೀರ್ಣೋದ್ಧಾರಕ್ಕೆ ಸರ್ಕಾರ ಅನುದಾನ ಕೊಡಬೇಕು ಎಂದು ಭಕ್ತರು ಮನವಿ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ದೇವಸ್ಥಾನದ ಮುಖ್ಯ ಕಾರ್ಯದರ್ಶಿಗಳಾದ ವಾಸುದೇವ್, ಕೃಷ್ಣಮೂರ್ತಿ, ಅಲ್ಲಿನ ಗ್ರಾಮಸ್ಥರು, ಹಿರಿಯ ನಾಗರಿಕರು ಹಾಗೂ ಸುತ್ತಮುತ್ತಲಿನ ನಾಗರಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ನರಸಿಂಹರಾಜು, ಸಂಪೂರ್ಣ ನ್ಯೂಸ್, ತುಮಕೂರು.